ಹಲೋ ಫ್ರೆಂಡ್ಸ್, ಶುಕ್ರವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಶಾಂತಿ ಅಡುಗೆ ಮನೆಯಲ್ಲಿ ರವಿನ ಕೂಡಕ್ಕೆ ಅಯ್ಯೋ ಕಳ್ಳಿ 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 ಬಂದಿದ್ದಾಳೆ ಬರ್ರೋ ಅಂತ ಹೇಳಿದಾಗ, ಅಯ್ಯ ಯಾಕೆ ಹೆಂಗೆ ಕೂಗಾಡ್ತಾ ಇದೆಯಾ, ಅಯ್ಯೋ ಕಳ್ಳಿ ಕಣ್ರಿ ಕಳ್ಳಿ, ಬಾಹುಬಲಿ ಥರ ಆರು ಅಡಿ ಎತ್ತರವಾಗಿ ನೈಟಿ ಹಾಕೊಂಡಿದ್ದಾಳೆ ರೀ, ಈ ಮನೆಯಲ್ಲಿ ಯಾರು ಗಂಡಸಲು, ಏಯ್ ಥೂ ಏನೇ ಮಾತಾಡ್ತಾ ಇದೆಯಾ, ಮೂರು ಜನ ಗಂಡು ಮಕ್ಳು ನೋಡ್ಸಿಲ್ವೇನೆ ನಾನು, ಅಯ್ಯೋ ಹಾಗಲ್ಲ ರೀ, ಓ ಮನೋಜ ಯಾರಾದರೂ ಬರ್ರೋ ಕಳ್ಳಿ ಕಳ್ಳಿ ಅಂತ ಹೇಳಿ ಕೂಕೋತಾಳೆ. ಎಲ್ಲರೂ ಕೂಡ ಬರ್ತಾರೆ. ಆಗ ಏನಮ್ಮ ಯಾಕಮ್ಮ ಹೀಗೆಲ್ಲ ಕೂಗಾಡ್ತಾ ಇದೆಯಾ ಅಂತ ಹೇಳಿದಾಗ, ಅಯ್ಯೋ ಮನೋಜ ಕಳ್ಳಿ ಬಂದ್ಬಿಟ್ಟಿದ್ದಾಳೆ ಕಣೋ, ಹೋಗೋ ಹಿಡಿಯೋ ಅವಳ ಕೈಯಲ್ಲಿ ಅಂತ ಹೇಳಿದಾಗ, ಅಮ್ಮ ಇರಮ್ಮ ನಾನು ಇಲ್ವೇನಮ್ಮ ಗಂಡಸು, ನೀನು ಯಾಕಮ್ಮ ಭಯ ಪಡ್ಕೋತೀಯಾ, ಏ ತಗೋ ರೋಹಿಣಿ ನೀನು ಫೋನ್ ಇಟ್ಕೋ, ನಾನು ಹೋಗಿ ನೋಡ್ಕೋತೀನಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಅಮ್ಮ ಏ ಸೂರ್ಯ ಹೋಗೋ ನೀನು ಹೋಗೋ, ನೀನು ಹೋಗ್ಬಿಟ್ಟು ಮೊದಲು ಆಮೇಲೆ ನನ್ನ ಇಲ್ಲಿ ಕರ್ಕೊಂಡು ಬರ, ನಾನು ನೋಡ್ಕೋತೀನಿ, ಹೆಂಗ್ಸು ಬೇರೆ, ಆಮೇಲೆ ನಾನು ಅಪ್ಪಿ ತಪ್ಪಿ ದುಡ್ಕಿ ಹೊಡೆದ್ಬಿಟ್ರದೆಲ್ಲ ಸರಿಯಾಗಿ ಬರಲ್ಲ, ಹೋಗೋ ಅಂತ ಹೇಳಿದಾಗ, ಥೂ ತಗೊಳ್ಳೋ ಈ ಕ್ಯಾಮ್ರಾ ಇಟ್ಕೊಂಡು ಮಖ ನೋಡ್ಕೊಳ್ಳೋ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ನೀವಿಬ್ಬರು ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೋತೀರಾ, ನಾನಿದ್ದೀನಿ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ರಂಗನಾಥ್ ಅವರು ಪಂಚೆ ಮೇಲೆ ಎತ್ಕೊಂಡು ಕಟ್ಕೊಂಡು ಒಳಗಡೆ ಹೋಗ್ತಾ ಇರ್ತಾರೆ. ಅಷ್ಟರಲ್ಲಿ ಅವನು ಲೈಟ್ ಆಫ್ ಮಾಡಿಬಿಡ್ತಾನೆ ರವಿ. ಆಗ ಅಯ್ಯೋ ಇಷ್ಟುದ್ದ ಚಾಕು ಇಟ್ಕೊಂಡಿದ್ದಾನೆ ಕಣೆ ಶಾಂತಿ ಅಂತ ಹೇಳಿ ಹೊರಗಡೆ ಬಂದುಬಿಡ್ತಾರೆ. ಅಪ್ಪ ಅಪ್ಪ ನೀನು ಸುಮ್ಮನೆ ನಿಂತ್ಕೊಳ್ಳಪ್ಪ, ನಾನು ಇದ್ದೀನಲ್ವಾ, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ, ನೀನು ಸುಮ್ಮನಿರಪ್ಪ ಅಂತ ಹೇಳಿದಾಗ ರವಿ ಆ ಕಡೆ ತಿರ್ಕೊಂಡಿರ್ತಾನೆ, ಲೈಟ್ ಆಫ್ ಮಾಡಿರ್ತಾನೆ. ನಿಧಾನವಾಗಿ ಹೋಗಿ ಲೈಟ್ ಆನ್ ಮಾಡಿಬಿಟ್ಟು ಹಿಂದ್ಗಡೆಯಿಂದ ಎಳ್ಕೊಂಬಂದ್ಬಿಡ್ತಾನೆ. ಮುಖದ ಮೇಲೆ ಟವಲ್ ಬೇರೆ ಹಾಕಿರ್ತಾನೆ. ಏ ಏ ಬಿಡು ಬಿಡು ನಾನು ಗಣೋ ಅಂತ ಹೇಳಿದಾಗ, ಲೋ ರವಿ ಏನೋ ಇದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಶ್ರುತಿ ಕೂಡ ಬರ್ತಾಳೆ. ಅವಳು ಪಂಚೆ ಶರ್ಟನ್ನು ಹಾಕ್ಬಿಟ್ಟಿರ್ತಾಳೆ. ಅದನ್ನ ನೋಡಿ ಶ್ರುತಿ ಏನಮ್ಮ ಇದು ಅಂತ ಹೇಳಿದಾಗ, ಅತ್ತೆ ಇದು ರವಿ ಡ್ರೆಸ್ಸು, ಅದು ನನ್ನ ಡ್ರೆಸ್ಸು ಅಂತ ಹೇಳಿ ಹೇಳ್ತಾಳೆ. ಅಲ್ಲಮ್ಮ ಏನಮ್ಮ ನೀನು, ನಾನು ಹೆತ್ತಿರೋದು ಮೂರು ಜನ ಗಂಡು ಮಕ್ಕಳನ್ನ ಕಣಮ್ಮ, ನಮ್ಮಮ್ಮ ಎಷ್ಟೇ ಒತ್ತಾಯ ಮಾಡಿದ್ರು ನಾವು ಒಂದು ಫ್ರಾಕ್ ಹಾಕಿ ಬೊಟ್ಟಿಟ್ಟು ಫೋಟೋ ತೆಗ್ಸಿಲ್ಲ ಗೊತ್ತಾ ನಾನು, ಅಂಥದ್ರಲ್ಲಿ ಈ ವಯಸ್ಸಲ್ಲಿ ಹಿಂಗೆ ಮಾಡಿದ್ಯಲ್ಲ, ಲವ್ ಏನೋ ನೋಡ್ತಾ ಇದೆಯಾ, ಹೋಗೋ ಮೊದಲು ಚೇಂಜ್ ಮಾಡ್ಕೊ ಹೋಗೋ ಅಂತ ಹೇಳಿ ಶಾಂತಿ ಅಲ್ಲಿಂದ ಕೋಪ ಮಾಡ್ಕೊಂಡು ಹೋಗ್ತಾಳೆ. ಅದಾದಮೇಲೆ ಮಾವ ಅತ್ತೆ ಯಾಕೆ ಹೀಗಾಡ್ತಾ ಇದ್ದಾರೆ, ಶ್ರುತಿ ನೋಡು ಲೋಕದ ಕಣ್ಣಿಗೆ ನೀವು ಯಾವಾಗಲೂ ನೀನು ಹೆಂಡತಿಯಾಗಿ ಕಾಣಬೇಕು, ಅವ್ನ ಗಂಡನಾಗೆ ಕಾಣಬೇಕು, ನಿಮ್ಮ ನಿಮ್ಮ ರೂಮಲ್ಲಿ ನೀವೇನು ಮಾಡ್ಕೋತೀರೋ ನಾವು ಅದನ್ನು ಕೇಳಲ್ಲಮ್ಮ, ಆದರೆ ಹೊರಗಡೆ ಮಾತ್ರ ಹಾಗೇ ಇರಬೇಕು ಅಂತ ಹೇಳಿ ಹೋಗ್ತಾರೆ. ಅಲ್ಲ ಮೀನವರೇ ಈ ಡ್ರೆಸ್ಸಲ್ಲಿ ಏನಾಗಿದೆ ಅಂತ ಹೇಳಿದ ತಕ್ಷಣವೇ ಇವರು ಆರು ಜನ ಕೂಡ ನಗೋದಕ್ಕೆ ಶುರು ಮಾಡಿಬಿಡ್ತಾರೆ. ಮನೋಜ ಮತ್ತು ಸೂರ್ಯ ಇಬ್ಬರು ಕೂಡ ರವಿನ ಇಟ್ಕೊಂಡು ಕಚ್ಕುಳಿ ಕುಟ್ಕೊಂಡು ಫೋನಲ್ಲಿ ಫೋಟೋ ಎಲ್ಲ ತಕ್ಕೊಂಡು ಓಡಾಡ್ತಾ ಇರ್ತಾರೆ. ಇವ್ರು ಮೂರು ಜನ ನಿಂತ್ಕೊಂಡು ನಗ್ತಾ ಇರ್ತಾರೆ. ಆಮೇಲೆ ಆರು ಜನ ಕೂಡ ನಿಂತ್ಕೊಂಡು ಸೆಲ್ಫಿ ತಗೋತಾರೆ. ಬೆಳಗಾಗಿರುತ್ತೆ. ಮೀನಾ ತಿಂಡಿ ಮಾಡೋದಕ್ಕೆ ಅಂತ ಹೇಳಿ ಅಡುಗೆ ಮನೆಗೆ ಬಂದಿರ್ತಾಳೆ. ಲೇ ಮೀನಾ ಏನಮ್ಮ ನೀನು ಎದ್ದೆದ್ದೆ ಎಲ್ಲಿಗಮ್ಮ ಹೋಗ್ತೀಯಾ, ಏನು ಮಾಡ್ತಾ ಇದೀಯ ನೀನು, ಏನು ಕೆಲಸ ಮಾಡಿದೆ ಅಂತ ಹೇಳಿದಾಗ, ಅಯ್ಯೋ ರೀ ಬೆಳಗ್ಗೆ ಎದ್ದ ತಕ್ಷಣವೇ ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಹಾಕಿ ಮಾರ್ಕೆಟಿಗೆ ಹೋಗಿ ಹೂ ತೊಗೊಂಡು ಬಂದು ಅವರೆಕಾಯಿ ಬಿಡಿಸಿಟ್ಟಿದ್ದೇನೆ ರೀ, ಈಗ ಉಪ್ಪಿಟ್ಟು ಮಾಡಿದ್ರೆ ಮುಗ್ದೋಯ್ತು. ಅಲ್ಲಮ್ಮ ಇಷ್ಟನ್ನೆಲ್ಲ ನೀನು ಒಬ್ಬಳೇ ಯಾಕೆ ಮಾಡಬೇಕು, ಎಲ್ಲನೂ ಡಿವೈಡ್ ಮಾಡ್ಕೊಂಡು ಮಾಡ್ಬೇಕು ಮಾಡ್ಕೋಬೇಕು ತಾನೆ, ಶೇರು ಶೇರ್ ಮಾಡ್ಕೋಬಾರ್ದಾ ಅಂತ ಹೇಳಿದಾಗ, ರೀ ಇದು ನನಗೆ ಅಭ್ಯಾಸ ಆಗಿದೆ ರೀ, ನಾನು ಮಾಡ್ತೀನಿ ಬಿಡಿ ಪರವಾಗಿಲ್ಲ ಅಂತ ಹೇಳಿದಾಗ, ಅಲ್ಲ ನೀನು ಒಬ್ಬಳೇ ಯಾಕೆ ಮಾಡಬೇಕು ಅಂತೀನಿ, ನೀನು ಬಿಸ್ನೆಸ್ ಮಾಡ್ತೀಯಲ್ಲಮ್ಮ, ಹೋಗಿ ಹೂ ಕಟ್ಟಬೇಕು ತಾನೇ ಅಂತ ಹೇಳಿದಾಗ, ಅಲ್ಲ ರೀ ಅಂತ ಹೇಳೋದಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಶಾಂತಿ ಇದನ್ನೆಲ್ಲ ಬಾಗಿಲಲ್ಲಿ ನಿಂತ್ಕೊಂಡು ಕೇಳಿಸ್ಕೊಂಡು ಅವಳು ಹೂ ಕೊಟ್ಕೊಂಡು ಕುತ್ಕೊಂಡ್ರೆ ಮನೆ ಕೆಲಸ ಎಲ್ಲನೂ ಮಾಡ್ತಾರೆ, ಯಾಕೆ ಮಿಕ್ತವ್ರ ಮನೇಲಿ ಯಾರು ಹೆಂಗಸ್ರಿಲ್ವಾ, ಅವಳು ಒಬ್ಬಳೇ ಮಾಡಬೇಕಾ ಅಂತ ಹೇಳಿದಾಗ, ಇವಳು ಮನೆ ಕೆಲಸ ಮಾಡೋದ್ರಿಂದ ಮನೆ ಕೆಲಸದವಳಾಗ್ತಾಳೆ ಅನ್ನೋದಾದರೆ ಇಡೀ ಪ್ರಪಂಚದಲ್ಲಿರೋ ಹೆಣ್ಮಕ್ಳೆಲ್ಲ ಮನೆ ಕೆಲಸದವರು ಅಂತಲೇ ಅನ್ಕೋಬೇಕಾಗಿತ್ತು. ಅವಳು ಮಾಡ್ಕೋತಾಳೆ, ನಿನಗೇನು ಉರಿ ಅಂತ ಹೇಳಿ ಕೇಳ್ತಾಳೆ. ನನ್ನ ಹೆಂಡ್ತಿನೇ ಯಾಕೆಲ್ಲಾನು ಮಾಡಬೇಕು ಅಂತ ಕೇಳ್ತಾ ಇರೋದು, ಯಾಕೆ ಆ ಪೌಡ್ರಮ್ಮ ಎದ್ದು ರಂಗೋಲಿ ಎಲ್ಲನೂ ಬಿಡಿಸ್ಬಿಟ್ಟು ಅಡುಗೆ ಮಾಡಿಬಿಟ್ಟ ಪಾರ್ಲರಿಗೆ ಹೋಗೋದು, ಅಥವಾ ಆ ಮೈಕು ನೆಲ ಎಲ್ಲನೂ ಒರೆಸ್ಬಿಟ್ಟ ಡಬ್ಬಿಂಗ್ ಹೋಗೋದು, ಹಾಗೆ ತಾನೇ ನನ್ನ ಹೆಂಡ್ತಿನೂ. ರೀ ನನಗಿದೆಲ್ಲ ಅಭ್ಯಾಸ ಇದೆ, ನಾನು ಮಾಡ್ಕೋತೀನಿ ಅತ್ತೆ, ನೀವು ತಗೊಳ್ಳಿ ಕಾಫಿ ಅಂತ ಹೇಳಿದಾಗ, ಏಯ್ ಮುಚ್ಚೆ ಬಾಯಿ, ಎಲ್ಲನೂ ಮಾಡ್ತೀನಿ ಮಾಡ್ತೀನಿ ಅಂತಲೇ ನಿನ್ನನ್ನು ಮನೆ ಕೆಲಸದೊಳಗೆ ಮಾಡ್ಕೊಂಡಿರೋದು ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ಏನೇ ತಿಂಡಿ ಮಾಡಿದ್ಯಾ ಅಂತ ಹೇಳಿದಾಗ ಉಪ್ಪಿಟ್ಟು ಅತ್ತೆ ಅಂತ ಹೇಳ್ತಾಳೆ. ಏನೋ ಉಪ್ಪಿಟ್ಟ? ರೋಹಿಣಿಗೆ ರೋಹಿಣಿಗೆ ಯಾಕತ್ತೆ ನಾನು ಬೇರೆ ಅಡುಗೆ ಮಾಡಲಿ ಅಂತ ಹೇಳಿ ಕೇಳಿದಾಗ, ಅಲ್ಲ ಕಣೆ ಬಿಸ್ನೆಸ್ ಮಾಡೋಳು ಅವಳು, ಅವಳಿಗೂ ಅವಳಿಗೂ ನೀನು ಅದನ್ನೇ ಮಾಡಿದ್ರೆ ಹೇಗೆ ಆಗುತ್ತೆ, ಅವಳಿಗೇನು ಬೇಕು ಅಂತ ಕೇಳ್ಬಿಟ್ಟು ಮಾಡು ಅಂತ ಹೇಳಿದಾಗ, ಓ ಸಕ್ಕರೆ ಸಕ್ಕರೆ ನಾನು ಇನ್ನೂ ಹೋಗಿಲ್ಲ, ಇಲ್ಲೇ ಇದ್ದೀನಿ, ಏನು ಅವಳಿಗೆ ಮಾಡು ಇವಳಿಗೆ ಮಾಡು ಅಂತ ಕೇಳ್ತಾ ಇದೆಯಲ್ಲ, ಯಾಕೆ ಅವ್ರಿಗೆ ಮಾಡ್ಕೊಂಡು ತಿನ್ನೋದಕ್ಕಾಗೋದಿಲ್ವಾ ಅಂತ ಹೇಳಿದಾಗ, ಅಲ್ಲಪ್ಪ ನೀನು ಹೇಳಿದ್ದು ಮನೋಜ ಕೇಳಿದ್ದನ್ನ ಮಾಡ್ಕೊಡ್ಬೇಡ ಅಂತ ಹೇಳಿ, ರೋಹಿಣಿ ಕೇಳಿದ್ದನ್ನ ಮಾಡ್ಕೊಡ್ಬೇಡ ಅಂತ ಅಲ್ಲ ಅಲ್ವಾ ಅಂತ ಹೇಳಿದಾಗ, ಯಾಕೆ ಆ ಪೆಂಗಪ್ಪಂಗೆ ಅವ್ನ ಹೆಂಡ್ತಿ ಮಾಡ್ಕೊಡೋದಕ್ಕಾಗೋದಿಲ್ವಾ ಲವ್ ಪೆಂಗ್ಯಾ ಅಂತ ಹೇಳಿದಾಗ, ಏ ಯಾಕೋ ಯಾವಾಗಲೂ ನನ್ನ ಬಗ್ಗೆನೇ ಮಾತಾಡ್ತೀಯಾ, ಅಲ್ಲ ಕಣೋ ಕೃಷ್ಣ ಅಂದ ಕೃಷ್ಣ ಬರಲ್ಲ, ರಾಮ ಅಂದಾಗ ರಾಮ ಬರಲ್ಲ, ಮನೋಜ ಅಂದಿದ ತಕ್ಷಣನೇ ಬಂದು ಎಂಟ್ರಿ ಕೊಟ್ಬಿಡ್ತಿಲ್ಲ, ಮಾಡೋಕ್ಕೆ ಬೇರೆ ಕೆಲಸ ಇರಲ್ವೇ ನನಗೆ ಅಂತ ಹೇಳಿದಾಗ, ರೀ ನನ್ನ ಗಂಡಂಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡಿ, ಪೌಡ್ರಮ್ಮ ಸ್ವಲ್ಪ ಸಾವು ತಾವು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಏನ್ರು ಏನ್ರೋ ಇದು ಗಲಾಟೆ, ಮನೆಯಲ್ಲಿ ಯಾವಾಗಲೂ ಜಗಳ ಕೈಯ ಕೈಯ ಅಂತಲೇ ಇರ್ತಿರಲ್ಲೋ, ನೋಡಪ್ಪ ಇವ್ರನ್ನ, ಇವ್ರು ಏನೇನು ಕೇಳ್ತಾರೋ ಅದನ್ನೆಲ್ಲ ನನ್ನ ಹೆಂಡ್ತಿ ಮಾಡ್ಕೊಡ್ಬೇಕಂತೆ ಅಂತ ಹೇಳಿದಾಗ, ದುಡಿಯೋ ಹೆಂಗ್ಸೂರಿ ಮಾಡ್ಕೊಡ್ಬೇಕು ಅಂತ ಹೇಳಿದಾಗ, ರೋಹಿಣಿ ನಿನ್ಗೇನು ಬೇಕು ಹೇಳಮ್ಮ ಅಂತ ಹೇಳಿದಾಗ, ವೆಜಿಟೇಬಲ್ ಬಿರಿಯಾನಿ ಬೇಕು ಅತ್ತೆ ಅಂತ ಹೇಳ್ತಾಳೆ. ಏಯ್ ವೆಜಿಟೇಬಲ್ ಬಿರಿಯಾನಿ ಅಂತೆ ಮಾಡ್ಕೊಡೋಗೆ ಅಂತ ಹೇಳಿದಾಗ, ತರಕಾರಿ ಇಲ್ಲ ಅಂತ ಹೇಳ್ತಾರೆ. ತರಕಾರಿ ಅಲ್ವಂತೆ ಹೋಗಿ ತೊಗೊಂಡು ಬಂತಾಳ ಪೌಡ್ರಮ್ಮ, ಅಥವಾ ಪೌಡ್ರಮ್ಮಗೋಸ್ಕರ ಪೆಂಗೆ ತರ್ತಾನ ಅಂತ ಹೇಳಿದಾಗ, ಏಯ್ ಯಾಕೋ ನೀನು ಹಾಗೆಲ್ಲ ಮಾತಾಡ್ತಾ ಇದ್ದೀಯಾ, ನಿನ್ನ ಹೆಂಡ್ತಿ ಅಡುಗೆ ಮಾಡಾಕ್ತಾಳ ಅಂತಲ್ಲ. ಅತ್ತೆ ಯಾಕತ್ತೆ ಯಾವಾಗಲೂ ನೀವು ಅವ್ರನ್ನ ಅದೇ ಥರ ಬೈತಾ ಇದ್ದೀರಾ, ಇವ್ರಿಗೆ ಹೊಟ್ಟೆ ಉರಿ ಹೊಟ್ಟೆ ಉರಿ, ನಿಮ್ಮಪ್ಪ ಹದಿನೈದು ಲಕ್ಷ ದುಡ್ಡು ಕೊಟ್ಟಿದ್ದಾನಲ್ಲ ಅದಕ್ಕೆ ಹೊಟ್ಟೆಲಿ ನಿಂಬೆಹಣ್ಣು ಕಿವುಚ್ಕೋತಾ ಇದ್ದಾನೆ ಅಂತ ಹೇಳಿ ಹೇಳಿದಾಗ, ನಾನೇನಾದರೂ ತಿಂಡಿ ಮಾಡ್ಕೊಡಲ್ಲ ಅಂತ ಹೇಳಿದ್ನಾ ಹೇಳಿ ಅತ್ತೆ, ನಾನು ಮಾಡ್ಕೊಡಲ್ಲ ಅಂತ ಹೇಳಿದ್ನಾ, ಯಾವಾಗಲೂ ಯಾಕೆ ಅವ್ರಿಗೆ ಆ ಥರ ಮಾತಾಡ್ತೀರಾ, ಆ ಥರ ಏನಾದರೂ ಹೊಟ್ಟೆ ಉರಿ ಬುದ್ಧಿ ಇತ್ತು ಅಂತಂದರೆ ಅವ್ರ ಹತ್ರ ಇರೋ ಹದಿನೈದು ಲಕ್ಷ ದುಡ್ಡು ನಿಮ್ಮ ಅಪ್ಪಂಗೆ ಸೇರಬೇಕಾಗಿರೋದು, ಹೋಗಿ ಕಿತ್ಕೊಳ್ರಿ, ನಮಗೂ ಪಾಲು ಬರಬೇಕು ಅಂತ ಹೇಳಿದ್ರೆ ಐದು ನಿಮಿಷದಲ್ಲಿ ಕಿತ್ಕೋತಾರೆ, ನೋಡ್ತೀರಾ ಅಂತ ಹೇಳಿದಾಗ, ನೋಡು ನೋಡು ಬಾಯಿನ ಹೆಂಗೆ ಮೊಸಳೆ ಬಿಟ್ಟಂಗೆ ಬಿಡ್ತಾಳೆ, ಗಬಕ್ ಗಬಕ್ ಅಂತ ಏನು ಮಾತಾಡಿದ್ರು ಕಚ್ಚೋಕೆ ಬರ್ತಾಳೆ, ಏಯ್ ಹೋಗೆ ತಿಂಡಿ ಮಾಡು ಅಂತ ಹೇಳಿದಾಗ ಅವಳು ಅಲ್ಲಿಂದ ಹೋಗ್ತಾ ಇರ್ತಾಳೆ. ಆಗ ಏಯ್ ತರಕಾರಿ ಯಾರು ತರ್ತಾರೆ ಅಂತ ಹೇಳಿ ಕೇಳ್ತಾರೆ. ಅದು ಅದು ನಾನಾ ಅಂತ ಹೇಳಿದಾಗ, ರೋಹಿಣಿ ನೀನೇ ಹೋಗ್ಬೇಕಮ್ಮ ಅಂತ ಹೇಳಿ ಹೇಳ್ತಾನೆ. ಆಗ ನಾನಾ ಅಂತ ಹೇಳಿದಾಗ, ನೀನು ಹೋಗಲಿಲ್ಲ ಅಂದರೆ ನಿನಗೋಸ್ಕರ ನಿನ್ನ ಗಂಡ ಹೋಗಬೇಕು ನೋಡು, ನೀವು ತರಕಾರಿ ತಂದು ಕೊಟ್ರಾ ಅವಳು ಮಾಡಾಕ್ತಾಳೆ, ಇಲ್ಲ ಅವಳು ಮಾಡಲ್ಲ, ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಹೋಗ್ತಾರೆ. ಸರಿ ಆಯಿತು ಅಂತ ಹೇಳಿ, ರೋಹಿಣಿ ನೀನೇನು ತಲೆ ಕೆಡ್ಸ್ಕೊಬೇಡ, ನಾನು ತೊಗೊಂಡು ಬರ್ತೀನಿ, ಏನು ಬೇಕು ಹೇಳು ಅಂತ ಹೇಳಿದಾಗ ಬಟಾಣಿ ಹಾಗೆ ಟೊಮ್ಯಾಟೊ ಮತ್ತು ಬೀನ್ಸು ಇದನ್ನೆಲ್ಲ ಹೇಳ್ತಾಳೆ. ಈ ದುಡ್ಡು ಇಲ್ಲೇ ಇದೆ, ನಾನೇ ಕೊಡ್ತೀನಿ ಮನೋಜ್ ಅಂತ ಹೇಳಿ ಐನೂರು ರೂಪಾಯಿ ದುಡ್ಡು ಕೊಟ್ಟು ಕಳಿಸ್ತಾ ಇರ್ತಾಳೆ. ರೋಹಿಣಿ ಇನ್ನೊಂದ್ಸಲ ಹೇಳೋದೇನು ಹೇಳ್ದೆ? ಅಲ್ಲ ಕಣೋ ಪೆಂಗೆ ನನ್ನ ಮಗನೇ, ಐದು ಡಿಗ್ರಿ ತಗೊಂಡಿದ್ದೀನಿ ಅಂತ ಹೇಳ್ತೀಯ, ಈಗ ಹೇಳಿರೋ ನಾಲ್ಕು ಮಾತೇ ನಿನ್ನ ತಲೆಯಲ್ಲಿ ಉಳ್ದಿಲ್ವಲ್ಲೋ ಅಂತ ಹೇಳಿದಾಗ ಮನೋಜ್ ನೀವು ಹೋಗಿ ನಾನು ಮೆಸೇಜ್ ಮಾಡ್ತೀನಿ ಅಂತ ಹೇಳಿ ಹೇಳ್ತಾಳೆ. ಇವರೆಲ್ಲರೂ ಕೂಡ ಕೂತ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡೋದಕ್ಕೆ ಅಂತ ಹೇಳಿ ರೆಡಿಯಾಗಿರ್ತಾರೆ. ಕಾಫಿ ಎಲ್ಲ ಕುಡಿತಾ ಇರ್ತಾರೆ. ಅಷ್ಟರಲ್ಲಿ ರವಿ ಇವನು ಮನೋಜ ಕಾರಲ್ಲಿ ಹೋಗಿ ಮಾರ್ಕೆಟಿಂದ ತರಕಾರಿ ತಗೊಂಡು ಬರ್ತಾನೆ. ಇದೇನೋ ಇಷ್ಟು ಬೇಗ ಬಂದ್ಬಿಟ್ಟೆ ಅಂತ ಹೇಳಿದಾಗ, ಏನೋ ಕಾರಲ್ಲಿ ಹೋಗಿದೆ ಕಣೋ ಅಂತ ಹೇಳ್ತಾನೆ. ಏನೋ ಪಕ್ಕದ್ರಲ್ಲ ರೋಡಲ್ಲಿರೋ ತರಕಾರಿ ಅಂಗಡಿಗೆ ಹೋಗೋದಕ್ಕೆ ಕಾರಲ್ಲಿ ಹೋಗಿದ್ಯಾ? ಅಯ್ಯಪ್ಪ ಹಂಗೆ ನನ್ನ ಮಗನೇ, ತಗೋ ರೋಹಿಣಿ ನೀನು ತಂದಿರೋ ತರಕಾರಿ ಎಲ್ಲನೂ ತೊಗೊಂಡು ಬಂದಿದ್ದೀನಿ, ತಗೋ ಚೇಂಜು ಅಂತ ಹೇಳಿ ಹತ್ತು ರೂಪಾಯಿ ಕೊಡ್ತಾನೆ. ಏನೋ ನಾನ್ನೂರ ತೊಂಬತ್ತು ರೂಪಾಯಿ ಆಯಿತಾ ಅಂತ ಹೇಳಿದಾಗ, ಹೌದು ರೋಹಿಣಿ, ತರಕಾರಿ ರೇಟ್ ಎಷ್ಟು ಕಡಿಮೆ ಅಂತ ಅಂದ್ಕೊಂಡಿದ್ಯಾ ನೀನು, ಗಗನಕ್ಕೇರ್ಬಿಟ್ಟಿದೆ. ಬರೀ ತರಕಾರಿ ರೇಟೇ ಅಲ್ಲ, ಶೇರ್ ಮಾರ್ಕೆಟ್ ರೇಟ್ ಹೆಂಗಿರುತ್ತೋ ಹಂಗೇನೆ ಈ ತರಕಾರಿ ಮಂಡಿ ರೇಟು ಏರೋದು. ಏನು ಅನ್ಕೊಂಡ್ಬಿಟ್ಟಿದ್ದೀರ ನೀವು ಅಂತ ಹೇಳಿದಾಗ, ಎಲ್ಲಿ ಏನು ತಂದಿದ್ದೀರ ಕೂಡ ನೋಡೋಣ ಮನೋಜ ಅಂತ ಹೇಳಿದಾಗ, ಅಲ್ಲ ಕಣೋ ನೂರೈವತ್ತು ನೂರು ರೂಪಾಯಿ ತರಕಾರಿಗೆ ನಾನ್ನೂರ ತೊಂಬತ್ತು ರೂಪಾಯಿ ಕೊಟ್ಟು ಬಂದಿದೆಯಲ್ಲ ಮನೋಜ ಅಂತ ಹೇಳಿದಾಗ, ಹೇಳಿಲ್ವೇನಮ್ಮ ತರಕಾರಿ ರೇಟ್ ಜಾಸ್ತಿ ಆಗಿದೆ. ಲೋ ಪಂಗ್ಯ, ನಿಜ ಹೇಳು, ಬರೋ ದಾರಿಲಿ ಕಡಲೆ ಬೀಜ ಬೋಟಿ ಪ್ಯಾಕೆಟ್ ಏನಾದ್ರು ತಿನ್ಕೊ ಬಂದ್ಯಾ? ಇಲ್ಲ ಕಣೋ. ಲಾಲಿಪಾಪು? ಇಲ್ಲ ಕಣೋ. ಪೆಟ್ರೋಲ್ ಹಾಕಿಸ್ದ್ಯಾ? ಇಲ್ಲ ಕಣೋ ಅಂತ ಹೇಳಿದಾಗ, ಎಲ್ಲೋ ಏನೋ ಮಿಸ್ ಹೊಡಿತೈತೆ. ಲೋ ನಿನ್ನನ್ನು ಬುದ್ಧಿವಂತ ಅನ್ಬೇಕು ದಡ್ಡ ಅನ್ಬೇಕು ನನಗೊಂದೂ ಗೊತ್ತಾಗ್ತಾ ಇಲ್ಲ ಕಣೋ, ಅಷ್ಟು ದುಡ್ಡು ಕೊಟ್ಟು ತರ್ತಾರಾ ಅಂತ ಹೇಳಿದಾಗ, ಹೌದು ಇದಕ್ಕೆಲ್ಲ ಇಷ್ಟ ಆಗಲ್ವಲ್ಲ, ಒಂದು ನೂರೈವತ್ತು ರೂಪಾಯಿ ಆಗ್ಬೋದು ಅಷ್ಟೇ ಅಂತ ಹೇಳಿ ಮೀನಾ ಹೇಳ್ತಾಳೆ. ಏಯ್ ನಿನಗೇನೆ ಗೊತ್ತು ತರಕಾರಿ ರೇಟ್ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ನಿಂತ್ಕೊಂಡು ಎಲ್ಲನೂ ಹೇಳ್ಬಿಡ್ತೀಯಾ? ಅಲ್ಲ ಅತ್ತೆ, ದಿನ ತರೋಳು ನಾನೇ ತಾನೇ, ಏನೋ ಇವತ್ತು ಜಾಸ್ತಿ ಆಗಿದೆ ಬಿಡು, ನನ್ನ ಮಗನ ಯಾಕೆ ಆ ಥರ ದಡ್ಡನ ಥರ ನೋಡ್ತಾ ಇದ್ದೀರಾ? ಅವನೇನು ದಡ್ಡ ಅಲ್ಲ, ಅವನಿಗೂ ಬುದ್ಧಿವಂತಿಕೆತನ ಇದೆ. ಅಯ್ಯೋ ರೋಹಿಣಿ, ನಾನೇ ಯಾಮಾರಿಸಿ ಇಷ್ಟು ಚೌಕಾಸಿ ಮಾಡಿ ಹತ್ತು ರೂಪಾಯಿ ಇಸ್ಕೊಂಬಂದಿದ್ದೀನಿ ಗೊತ್ತಾ ಅಂತ ಹೇಳಿ ಹೇಳ್ತಾರೆ. ಅಷ್ಟರಲ್ಲಿ ತರಕಾರಿ ಅಂಗಡಿಯವನು ಬರ್ತಾನೆ. ಓ ಯಾಕಪ್ಪ ನೀನು ಬಂದೆ ಅಂತ ಹೇಳಿದಾಗ, ಸೂರ್ಯಣ್ಣ ಬರೋಣ ಇಲ್ಲಿ ಅಂತ ಹೇಳ್ತಾನೆ. ಯಾಕಪ್ಪ ಅಂತ ಹೇಳಿದಾಗ, ಆಗಲೇ ಈ ಸಾರು ನಮ್ಮ ಅಂಗಡಿಗೆ ಬಂದಿದ್ರು. ಅಲ್ಲ ಕಣಪ್ಪ, ತರಕಾರಿ ರೇಟ್ ನೋಡಾಕದ್ಬಿಟ್ಟು ಹಂಗೆ ಹಾಕಿದ್ಯಾ, ಇದೇನಣ್ಣ ಅಂತ ಹೇಳಿ ಕೇಳಿದಾಗ, ಅಯ್ಯೋ ಅಣ್ಣ ತರಕಾರಿ ರೇಟು ನೂರ ತೊಂಬತ್ತೇ ಇರೋದು, ಹತ್ತು ರೂಪಾಯಿ ಕೊಟ್ಟು ಇನ್ನು ಮುನ್ನೂರು ರೂಪಾಯಿ ಚೇಂಜ್ ತೆಗಿಯೋಷ್ಟ್ರೊಳಗಡೆ ಈ ಅಣ್ಣ ಹಂಗೆ ಓಡ್ ಬಂದ್ಬಿಟ್ಟಿದೆ, ಎಷ್ಟು ಕೂಗಿದ್ರು ಕೇಳಿಸ್ಕೊಳ್ಳೇ ಇಲ್ಲ ಅಂತ ಹೇಳಿದಾಗ, ನೀವು ಜೋರಾಗಿ ಕೂಗಿ ನಿಲ್ಲಿಸ್ಬೇಕು ತಾನೆ, ಅಲ್ಲಿರೋ ತರಕಾರಿ ಅಂಗಡಿಯವ್ರಿಗೆ ಬಂದಿರೋರ್ಗೆ ಎಲ್ರಿಗೂ ಕೇಳಿಸ್ತು, ನಿಮಗೆ ಮಾತ್ರ ಕೇಳಿಸ್ಲಿಲ್ಲ ಅಂತ ಹೇಳಿದಾಗ, ಅಯ್ಯೋ ಇನ್ನೊಂದ್ಸಲ ಬಂದಾಗ ನೋಡ್ಕೊಂಡು ಹಾಕಿ ಕಳ್ಸಪ್ಪ ಅಂತ ಹೇಳಿದಾಗ, ಸರಿ ಅಣ್ಣ ಬರ್ತೀನಿ ಅಂತ ಹೇಳ್ತಾರೆ. ಹಲೋ ಮಿಸ್ಟರ್ ಪೆಂಗ್ಯಾ, ಪೆಂಗ್ಯಾ ಸಾಹೇಬ್ರೆ, ಪೆಂಗ್ಯಾಸ್ ಪೆಂಗ್ಯಾಸ್ಗಳೇ, ಅಲ್ಲ ನಿಮ್ಗೊಂದು ಸ್ವಲ್ಪ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಅವ್ರು ಬಂದಾಗ ಮರ್ತು ಬಂದಿದ್ದೆ, ಇನ್ನೊಂದ್ಸಲ ಇಸ್ಕೊಳ್ಳೋಣ ಅಂತ ಸುಮ್ಮನಾದೆ ಅಂತ ಯಾಮರ್ಸೋದ್ಬಿಟ್ಟು ನಿಂತ್ಕೊಂಡು ಎಲ್ರ ಮುಂದೆ ಬಲಿಕ ಬಕ್ರ ಆಗ್ತೀಯಲ್ಲೋ, ಥೂ ನಿನ್ನ ಒಂದು ತರಕಾರಿ ಅಂಗಡೀಲಿ ಚೇಂಜ್ ಇಸ್ಕೊಳ್ಳೋಕ್ಕೂ ಬರದೇ ಇರ್ತಾರ. ಲವ್ ಮನೋಜ, ಏನು ಬರ್ತಾ ಬರ್ತಾ ಈ ಥರ ದಡ್ಡನ್ ಥರ ಆಡ್ತಾ ಇದೆಯಲ್ಲೋ, ಒಂದು ಶೋರೂಮಿಗೆ ಓನರ್ ಆಗೋದಕ್ಕೆ ಹೋಗ್ತಾ ಇದೀಯಾ, ಹಿಂಗೆ ನಡ್ಕೊಳ್ಳೋದು ಅಂತ ಹೇಳಿದಾಗ, ರೋಹಿಣಿ ನೋಡು, ಅವನಿಗೆ ಸ್ವಲ್ಪ ಬುದ್ಧಿ ಹೇಳು. ಹೌದು ಪೌಡ್ರಮ್ಮ, ಕಿವಿ ಗೆಣ್ತೀಯೋ ತಲೆ ಮೇಲೆ ಮಡಗ್ತೀಯೋ ಅಥವಾ ಯಾಕಾ ಅಂತ ಹೇಳಿ ಕಾಲಲ್ಲಿ ಜಾಡ್ಸ್ ಒದಿತೀಯೋ, ಸ್ವಲ್ಪ ಸರಿಯಾಗಿ ಬುದ್ಧಿ ಹೇಳು, ಇಲ್ಲಾಂದರೆ ಅಂಗಡಿನೂ ಪೋಟ ಪೋಟ ಅಂತ ಹೇಳಿ ಪೋಟಿಸ್ಬಿಟ್ಟು ಬಂದ್ಬಿಡ್ತಾನೆ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಈ ಕಡೆ ಮೀನಾ ತರಕಾರಿ ಕೊಯ್ಯೋದಕ್ಕೆ ಅಂತ ಹೇಳಿ ಬರ್ತಾ ಇರ್ತಾಳೆ. ಏ ಸೂರ್ಯ, ನಾಳೆ ಏನು ದಿನನೋ ಅಂತ ಹೇಳ್ತಾರೆ. ನಾಳೆ ಓ ನಮ್ಮ ಪೆಂಗೆ ಸಾಹೇಬ್ರು ಇಪ್ಪತ್ತೇಳು ಲಕ್ಷನ ದೇಪ್ಕೊಂಡು ಹೋಗಿರೋ ದಿನ ಅಂತ ಹೇಳಿ ಹೇಳ್ತಾನೆ. ಲವ್ ಅದಲ್ಲ, ಅದನ್ನ ಬಿಡು, ಅದು ಬಿಟ್ಟು ಬೇರೆ ಏನೋ ಪ್ರೋಗ್ರಾಮು, ಬೇರೆ ಏನಪ್ಪ ಪ್ರೋಗ್ರಾಮ್ ಇದೆ, ಏನು ಪ್ರೋಗ್ರಾಮ್ ಇದೆ ಅಂತ ಹೇಳಿದಾಗ ಮೀನಾ ಬಂದು ಚಾಕು ಹಿಡಿದ್ಬಿಡ್ತಾಳೆ. ಹಾಂ ನಾನೇ ನಮ್ಮ ಅಂಥ ತಪ್ಪು ಮಾಡಿದ್ದೀನಿ ಅಂತ ಹೇಳಿದಾಗ, ಲೋ ನಾಳೆ ನೀವು ಮದುವೆ ಆಗಿ ಒಂದು ವರ್ಷ ಕಣೋ ಅಂತ ಹೇಳಿದಾಗ, ಅಪ್ಪ ಏನಪ್ಪ ನೀನು ಹಿಂಗೆ ಹಾಕೊಟ್ಬಿಟ್ಟೆ ಅಂತ ಹೇಳ್ತಾಳೆ. ಮೀನಾ ಕೋಪ ಮಾಡ್ಕೊಂಡು ಹೋಗ್ತಾಳೆ. ಅದಾದಮೇಲೆ ಬಂದೆ ಬಂದೆ ಅಂತ ಹೇಳಿ ಹೋಗ್ತಾನೆ. ಈ ಕಡೆ ರೋಹಿಣಿ ಮನೋಜನ ನೋಡಿ ಕೋಪ ಮಾಡ್ಕೋತಾ ಇರ್ತಾಳೆ. ಹಲೋ ನೋಡು ಮೀನಮ್ಮ, ನೀನು ಹಿಂಗೆಲ್ಲ ಬೇಜಾರು ಮಾಡ್ಕೊಬೇಡ, ನನಗೆ ಕರುಳು ಕಿತ್ಕೊಂಡು ಬಂದಂಗೆ ಆಗ್ಬಿಡುತ್ತೆ ಅಂತ ಹೇಳಿದಾಗ, ಅಲ್ಲ ರೀ ನಮ್ಮ ಆ್ಯನಿವರ್ಸರಿ ನಿಮ್ಮ ನಿಮಗೆ ನೆನಪಿಲ್ವಲ್ಲ, ನನಗೆ ನಿಮ್ಮನಿಗೆ ಆ ಕಲ್ ಮೇಲೆ ನಿಂತ್ಕೊಂಡು ತಲೆಗೆ ಡಿಚ್ಚಿ ಡಿಚ್ಚಿ ಕೊಟ್ಬಿಡೋಣ ಅನಿಸ್ತಾ ಇದೆ, ಹಂಗೆಲ್ಲ ಹೆಡ್ ಆಕ್ಸಿಡೆಂಟ್ ಮಾಡಬೇಡಮ್ಮ, ನಂಗೆ ತುಂಬ ಬೇಜಾರಾಗುತ್ತೆ, ನಾಳೆ ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಅಲ್ಲ ಅಂತ ಹೇಳ್ತಾನೆ. ಯಾಕೆ ಅಂತ ಹೇಳಿದಾಗ, ನಾಳೆ ಆ ಮನೋಜ ಪೆಂಗೆ ನನ್ನ ಮಗ ಇದ್ದಾನಲ್ಲ, ಅವನು ದುಡ್ಡನ್ನ ಪೋಕ ಪೋಟ್ಕೊಂಡೋಗಿರುವಂತಹ ಕರಾಳ ದಿನ, ಆ ಕೆಟ್ಟ ಕನಸು ಏನೋ ನಮ್ಮ ಮದುವೆ ಆಗಿರೋ ದಿನ ನಿಮಗೆ ಕೆಟ್ಟ ಕನಸ ಅಲ್ಲ ಕಣಮ್ಮ, ನಮ್ಮ ಮದುವೆ ಆಗಿರೋ ದಿನ ಅದಲ್ಲ, ಅವತ್ತು ನೀನು ತಾಳಿನ ಬಿಚ್ಚಿಟ್ಬಿಟ್ಟು ತಾಳಿ ಬೊಟ್ಟು ನನ್ನ ಕೈಯಲ್ಲಿ ದೇವಸ್ಥಾನದಲ್ಲಿ ಕಟ್ಟಿಸ್ಕೊಂಡಲ್ಲ, ಅದು ಆ ಶುಭ ದಿನ, ನಮ್ಮ ಮದುವೆ ಆ್ಯನಿವರ್ಸರಿ ಗೊತ್ತಾ ಅಂತ ಹೇಳಿದಾಗ, ಹೌದಾ ನಾನೇನೋ ಅಂದ್ಕೊಂಬಿಟ್ಟೆ. ಅನ್ಕೋತೀಯ ಅನ್ಕೋತೀಯ, ಬಾಯಲ್ಲಿ ಕೂತ್ಕೋ, ನನ್ನ ಬಗ್ಗೆ ನಿಂಗಿರೋಂತಹ ಸಿಹಿ ನೆನಪು ಯಾವುದು, ಕಹಿ ನೆನಪು ಯಾವುದು, ಅದೆಲ್ಲ ಬಿಡು, ನೀನು ಯಾವಾಗ ನಾನು ಫಸ್ಟ್ ನೋಡಿದೆ ಹೇಳು ಅಂತ ಹೇಳಿದಾಗ, ಅವತ್ತು ಸಿಟಿ ಮಾರ್ಕೆಟಲ್ಲಿ ನೀವು ಯಾರಿಗೋ ಹಿಡ್ಕೊಂಡು ವಾಂಚ್ತಿದ್ರಲ್ಲ ಅದು, ಓ ಅದು ಯಾವನೋ ಕಳ್ಳ ಬಂದು ಆಂಟಿ ಹತ್ರ ಸರನ ಸರ್ಸರ ಅಂತ ಕಿತ್ಕೊಂಡು ಪರ್ಪರ ಅಂತ ಹೊರೊಯ್ತಾ ಇದ್ದ, ನಾನಲ್ಲಿಗೆ ಎಂಟ್ರಿ ಕೊಟ್ಟು ಅವನಿಗೆ ಮಖ ಕಿತ್ತೋಗಂಗೆ ಪರಪರ ಅಂತ ಹೊಡೆದ್ಬಿಟ್ಟೆ. ಆಮೇಲೆ ಅಂತ ಹೇಳಿದಾಗ, ಆಮೇಲೆ ಅದೇ ದಿನ ರಾತ್ರಿ ಯೂನಿವರ್ಸಿಟಿ ಸರ್ಕಲಲ್ಲಿ ನಾನು ಹೂವಿನ ಬುಟ್ಟಿಲಿ ಹೂ ತೊಗೊಂಡು ಬರ್ತಾ ಇರಬೇಕಿದ್ರೆ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಕುಡ್ಬಿಟ್ಟು ಹೂವೆಲ್ಲನೂ ಎಸ್ತ್ರಲ್ಲ ಅದು, ಓ ನಾನು ಅಂಥ ಕೆಲಸ ಎಲ್ಲನೂ ಮಾಡಿಬಿಟ್ಟಿದ್ದೀನೇನಮ್ಮ, ಗೊತ್ತಾಗಲಿಲ್ಲ, ಸಾರಿ ಕಣಮ್ಮ. ಹಾಂ ಸರಿ, ನೀವು ಯಾವಾಗ ನನ್ನನ್ನು ನೋಡಿದ್ರಿ ಅಂತ ಹೇಳಿದಾಗ, ಅದು ನಾನು ನಿನ್ನನ್ನು ಅದು ನಾನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಏನೋ ನಿಮಗೆ ನನ್ನನ್ನು ಯಾವಾಗ ಫಸ್ಟ್ ನೋಡಿದೆ ಅಂತ ಹೇಳಿ ಗೊತ್ತೇ ಇಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಹಾಂ ಅದು ಅದು ಅಂತ ಹೇಳಿದಾಗ, ನಾನು ಮಾತ್ರ ನಿಮ್ಮನ್ನು ಯಾವಾಗ ನೋಡಿದೆ ಏನು ಎಲ್ಲ ನೆನ್ಪಿಟ್ಕೊಂಡಿರ್ತೀನಿ, ಆದರೆ ನಿಮಗೆ ನಿಮ್ಮ ಹೆಂಡತಿ ಬಗ್ಗೆ ಏನು ಸ್ವಲ್ಪನೂ ಕೂಡ ಕಾಳಜಿ ಪ್ರೀತಿ ಇಲ್ಲ ಅಲ್ವಾ ಅಂತ ಹೇಳಿ ಕೋಪ ಮಾಡ್ಕೋತಾ ಇರ್ತಾಳೆ. ಈ ಕಡೆ ಸೂರ್ಯ ಅಯ್ಯೋ ತಗ್ಲಾಕೊಂಬಿಟ್ನಲ್ಲಪ್ಪ ಅಂತ ಹೇಳಿ ಕೂತ್ಕೋತಾನೆ. ಇದಿಷ್ಟು ಶುಕ್ರವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.